Hi friends, KSRTCಯ ಡಿಕಮ್ಸಿಯವರ ಚಾಲನಾ ವೃತ್ತಿ ಪರೀಕ್ಷೆ ಹಾಸನದಲ್ಲಿ ನಡೆಯುತ್ತಾ ಇತ್ತು. ಫೈನಲ್ ಆಗಿ ಎಲ್ಲರ ಕೂಡ ಚಾಲನಾ ವೃತ್ತಿ ಪರೀಕ್ಷೆ ಕೂಡ ಮುಗಿಯಿತು. ಅದೇ ರೀತಿ ಗೈರು ಹಾಜರಾದ ಅಭ್ಯರ್ಥಿಗಳಿಗೂ ಕೂಡ ಅವರು ಅವಕಾಶ ಮಾಡಿಕೊಟ್ಟಿದ್ದರು. 12ನೇ ತಾರೀಕಿನಿಂದ ಅವರು ಲಿಸ್ಟ್ ಕೂಡ ಹಾಕಿದ್ದಾರೆ. ನೀವು ಕೂಡ ಆಲ್ರೆಡಿ ನೋಡಿದ್ದೀರಿ. ದಿನಕ್ಕೆ ಮೊದಲು 200 ಅಭ್ಯರ್ಥಿಗಳಂತೆ ಅವರು ಲಿಸ್ಟನ್ನು ಬಿಟ್ಟಿದ್ದರು. ಅದರಲ್ಲಿ 100ರ ಒಳಗೆ ಅಭ್ಯರ್ಥಿಗಳು ಅಟೆಂಡ್ ಮಾಡುತ್ತಾ ಇದ್ದ ಕಾರಣ ಅವರು ಇನ್ನೊಂದು ಲಿಸ್ಟ್ ಬಿಟ್ಟಿದ್ದರು, 50 ಜನರನ್ನು ಆ್ಯಡ್ ಮಾಡಿ. ಸೊ ಈಗ ಅವರು 19ನೇ ತಾರೀಕಿನಿಂದ 21ನೇ ತಾರೀಕಿನ ಇನ್ನೊಂದು ಲಿಸ್ಟ್ ಕೂಡ ಬಿಟ್ಟಿದ್ದರು. ಆಮೇಲೆ ಈಗ ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನದಲ್ಲಿ ನಡೆಯುತ್ತಿರುವ ಚಾಲನಾ ವೃತ್ತಿ ಪರೀಕ್ಷೆಗೆ ಈ ಹಿಂದೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ದಿನಾಂಕ 23/5/2025ರವರೆಗೆ ಪುನಃ ಅಂತಿಮ ಅವಕಾಶ ನೀಡಲಾಗಿದ್ದು, ಕರೆಪತ್ರ ಮತ್ತು ದಾಖಲಾತಿಗಳೊಂದಿಗೆ ದಿನಾಂಕ 23/5/2025ರ ಒಳಗೆ ಹಾಜರಾಗುವುದು. ಅಂದರೆ ನೀವು ಆಲ್ರೆಡಿ ಅಬ್ಸೆಂಟ್ ಆಗಿದ್ದರೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅವರು ಆಲ್ರೆಡಿ ಒಂದು ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಅಲ್ಲಿ ಕೂಡ ನೀವು ಅಬ್ಸೆಂಟ್ ಆದರೆ ನಿಮಗೆ ಇನ್ನೊಂದು ಅವಕಾಶ ಅವರು 23ನೇ ತಾರೀಕಿಗೆ ಅವರು ಇನ್ನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಫೈನಲ್ ಆಗಿದೆ. ನನಗೆ 25 ಅಂತ ನಾನು ತಿಳಿದುಕೊಂಡಿದ್ದೆ, ಬಟ್ ಅವರು ಯಾಕಂದರೆ ಎಲ್ಲರೂ ಕೂಡ ಅಟೆಂಡ್ ಮಾಡ್ತಾ ಇಲ್ಲ. ಸೊ ಅದರ ಸಲುವಾಗಿ ಅವರು 23 ತಾರೀಕುವರೆಗೆ ಅವರು ಒಂದು ಲಾಸ್ಟ್ ಡೇಟ್ ಅವರು ತಿಳಿಸಿಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಇಲ್ಲಿ ಕ್ಲಿಕ್ಕಿಸಿದಾಗ ನಿಮಗೆ ಒಂದು ನೋಟಿಫಿಕೇಷನ್ ಕೂಡ ನೀವು ಇಲ್ಲಿ ನೋಡಬಹುದು. ನೋಡಿ, ಇದು ಒಂದು ನೋಟಿಫಿಕೇಷನ್ ಆಗಿದೆ. ವಿಷಯ ನೋಡುವುದಾದರೆ, ಹಾಸನ ತರಬೇತಿ ಕೇಂದ್ರದಲ್ಲಿ ನಡೆಯುತ್ತಿರುವ ಚಾಲಕಂ ನಿರ್ವಾಹಕ ಹುದ್ದೆ ಚಾಲನಾ ವೃತ್ತಿ ಪರೀಕ್ಷೆಯ ಕುರಿತು ಇಲ್ಲಿ ಒಂದು ಜಾಹೀರಾತು ಸಂಖ್ಯೆ 2020ರ ಇದು ಒಂದು ನೋಟಿಫಿಕೇಷನ್ ಆಗಿದೆ. ಸೊ ಉಲ್ಲೇಖಿತ ಜಾಹೀರಾತನ್ವಯ ಚಾಲಕಂ ನಿರ್ವಾಹಕ ಹುದ್ದೆಗೆ ಅರ್ಜಿ ಸಲ್ಲಿಸಿ ಹಾಸನ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಪಡೆಯಲು ಆಯ್ಕೆ ಮಾಡಿಕೊಂಡಿದ್ದ ಅಭ್ಯರ್ಥಿಗಳಿಗೆ ಚಾಲನಾ ವೃತ್ತಿ ಪರೀಕ್ಷೆಯನ್ನು ದಿನಾಂಕ 16ನೇ ತಾರೀಕು ಡಿಸೆಂಬರ್ನಿಂದ ಅವರು ಸ್ಟಾರ್ಟ್ ಮಾಡಿದರು. ಸದರಿ ಚಾಲನಾ ವೃತ್ತಿ ಪರೀಕ್ಷೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ 8/5/2025ರಿಂದ 20/5/2025ರವರೆಗೆ ಅವರು ಅವಕಾಶ ಕಲ್ಪಿಸಲಾಗಿದ್ದು, ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಮತ್ತೊಂದು ಅವಕಾಶ ನೀಡಲು ನಿರ್ಧರಿಸಿ ಚಾಲನಾ ವೃತ್ತಿ ಪರೀಕ್ಷೆಯನ್ನು ದಿನಾಂಕ 23/5/2025ರವರೆಗೆ ವಿಸ್ತರಿಸಲಾಗಿದೆ.
ಈ ಸಂಬಂಧ ಆಕ್ಷೇಪಣೆ ಇದ್ದಲ್ಲಿ ನಿಮಗೆ 22ನೇ ತಾರೀಕು ಸಂಜೆ 5 ಗಂಟೆಯ ಒಳಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಅಭ್ಯರ್ಥಿಗಳು ನಿಗದಿತ ನಿಗಮದ ಅಧಿಕೃತ ವೆಬ್ಸೈಟಿಗೆ ksrtcjobs.karnataka.gov.in ಅದರಲ್ಲಿ ಕರೆಪತ್ರ ನೀವು ಡೌನ್ಲೋಡ್ ಮಾಡಿಕೊಂಡು ಕರೆಪತ್ರದಲ್ಲಿ ತಿಳಿಸಿರುವ ಅಗತ್ಯ ದಾಖಲಾತಿಗಳೊಂದಿಗೆ ದಿನಾಂಕ 23/5/2025ರ ಒಳಗೆ ಹಾಜರಾಗಲು ಈ ಮೂಲಕ ಸೂಚಿಸಲಾಗಿದೆ. ಈ ಅವಕಾಶ ಅಂತಿಮವಾಗಿದ್ದು, ತದನಂತರ ಹಾಸನ ಚಾಲನಾ ಪಥದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಅವಕಾಶ ನೀಡಲಾಗುವುದಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಲಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಕೆಲವಷ್ಟು ಅಭ್ಯರ್ಥಿಗಳು ಆಲ್ರೆಡಿ ಯಾವ ಒಂದು ದಿನದಲ್ಲಿ ನಿಮ್ಮ ಚಾಲನಾ ವೃತ್ತಿ ಪರೀಕ್ಷೆ ಇತ್ತು ಆ ಡೇಟಿನಲ್ಲಿ ನೀವು ಮಿಸ್ ಆಗಿದ್ದು, ನೆಕ್ಸ್ಟ್ ಅವರು 8ನೇ ತಾರೀಕಿನಿಂದ 20ನೇ 21ನೇ ತಾರೀಕಿನವರೆಗೆ ಅವರು ಲಿಸ್ಟನ್ನು ಹಾಕಿದರು. ಅದರಲ್ಲಿಯೂ ಕೂಡ ನೀವು ಗೈರು ಹಾಜರಾದರೆ ಇನ್ನೊಂದು ಅವಕಾಶ ಅವರು 23ನೇ ತಾರೀಕಿಗೆ ನಿಮಗೆ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಯಾರು ಎರಡು ಸಲ, ಮೊದಲು ಒಂದು ಸಲ, ಆಮೇಲೆ 8ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೂ ಯಾರೇ ಒಂದು ಗೈರು ಹಾಜರಾದರೆ ನೀವು ಅಟೆಂಡ್ ಮಾಡಲು ಆಗದೇ ಇದ್ದರೆ ನಿಮಗೆ ಇನ್ನೊಂದು ಅವಕಾಶ ಅವರು 23ನೇ ತಾರೀಕಿಗೆ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಮಾಹಿತಿ ನೀವು ಶೇರ್ ಮಾಡಿ, ಯಾರು ಅಟೆಂಡ್ ಮಾಡಲು ಸಾಧ್ಯ ಆಗದೇ ಇದ್ದ ಅಭ್ಯರ್ಥಿಗಳಿಗೆ ಇದೊಂದು ಕೊನೆಯ ಅವಕಾಶ ಆಗಿದೆ ಫ್ರೆಂಡ್ಸ್. ಆಮೇಲೆ ಯಾವುದೇ ರೀತಿಯಿಂದ ನಿಮಗೆ ಮತ್ತೆ ಅವಕಾಶ ಇಲ್ಲ. ಸೊ ನೆಕ್ಸ್ಟ್ ನಿಮ್ಮ ಒಂದು ಜೂನ್ ಎಂಡರ ಒಳಗೆ ನಿಮ್ಮ ಒಂದು ಕಟ್ ಆಫ್ ಲಿಸ್ಟ್ ಕೂಡ ಬಿಡುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ನೀವು ವೆಬ್ಸೈಟಿಗೆ ಹೋಗಿ ಕೂಡ ನಿಮ್ಮ ಒಂದು ಕರೆಪತ್ರವನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು ಫ್ರೆಂಡ್ಸ್. ಇಲ್ಲಿ ನೋಡಿ ಲಿಸ್ಟ್ ಎಲ್ಲ ಬಿಟ್ಟಿದ್ದಾರೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.